ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ಸರ್ ನಮಸ್ತೆ, ಇದೊಂದು ದೋಸ್ತ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೊಂದು ಎಂಟು ಸರ್, ಡಿಸೆಂಬರ್ ತಿಂಗಳ.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಹದಿನೈದು ಸಾವಿರ ಆಗಿದೆ ಸರ್.
ಟೈರ್ ಕಂಡೀಷನ್ ಗಾಡಿ?
ಸರ್, ಹಿಂದಲೂ ಹೊಸವ ಇದಾವು, ಮುಂದಲೂ ಒಂದು ನಲವತ್ತೈವತ್ತು ಪರ್ಸೆಂಟ್ ಐತೆ ಸರ್.
ಹ್ಞೂ. ಹತ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ.
ದೋಸ್ತಲ್ಲಿ ಯಾವ್ದು ಗಾಡಿ?
ದೋಸ್ತ್ ಪ್ಲಸ್ ಸರ್.
ದೋಸ್ತ್ ಪ್ಲಸ್ಸು.
ಹಾಂ ಸರ್.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾಲ್ಕು ಬರುತ್ತೆ ಸರ್.
ಒಂದು ಹದಿನೈದು ಕೊಡ್ತದಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಇದೆ ಸರ್ ಒಳಗಡೆ.
ಮ್ಯೂಸಿಕ್ ಪ್ಲೇಯರ್ ಐತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಓಕೆ ಕಂಡೀಷನ್ ಇದೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
Sir, Hosapete sir, Vijayanagara Hosapete.
Vijayanagara Hosapete.
ಹಾಂ ಸರ್.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗಿದು?
ಸರ್, ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀವಿ ಸರ್.
ಐದು ಎಂಬತ್ತು.
ಹಾಂ ಸರ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ ಸರ್.
ಲೋನ್ ಏನಿಲ್ಲ.
ಹ್ಞೂ.
ಐದು ಎಂಬತ್ತು ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದೂವರೆ ಮಟ್ಟ ಬಂದರೆ ಕೊಡ್ತೀವಿ ಸರ್.
ಒಂದು ಐದುವರೆ ಫೈನಲ್ ಮಾಡ್ತೀರಾ?
ಹಾಂ ಸರ್.
ಐದೂವರೆ. ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ?
ಇಪ್ಪತ್ತೊಂದು ಎಂಟು ಸರ್, ಡಿಸೆಂಬರ್.
ಇಪ್ಪತ್ತೊಂದು ಎಂಡಿಂಗು ಡಿಸೆಂಬರು.
ಹಾಂ ಸರ್.
ಓನರ್ಶಿಪ್ ಅಣ್ಣ?
ಥರ್ಡ್ ಓನರ್ ಸರ್, ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ಲೊಕೇಶನ್ ಇಲ್ಲಂದ್ರೆ?
ಹೊಸಪೇಟೆ, ವಿಜಯನಗರ ಸರ್.
ವಿಜಯನಗರ ಹೊಸಪೇಟೆ. ಐದುವರೆ ಫೈನಲ್ ಮಾಡ್ಕೊಡ್ತೀರಾ ಇದು ಗಾಡಿ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಮಾಡಿ. Okay sir, okay sir.
Thank you.
Thank you.